ನಾರಾಯಣಾಯ ವಿದ್ಮಹೇ ತತ್ಸವಿತುರ್ವರೇಣ್ಯಂ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್.
ನಾವು ಭುಂಜಿಸುವ ಆಹಾರವನ್ನು ನಮ್ಮೊಳಗಿರುವ ಕೋಟ್ಯಾಂತರ ಮಂದಿ ತಿಂದರೆ ಮಾತ್ರ ನಾವು ಆರೋಗ್ಯವಂತರಾಗಿರೋದು. ನಮ್ಮದೇ ಆಹಾರ ನಮಗೆ ವಿಷವಾಗಿ ಬಿಡುತ್ತೆ. ಆ ವಿಷವಾಗುವುದನ್ನೇ ಅಮೃತವನ್ನಾಗಿ ಮಾಡಿಕೊಳ್ಳಲು ಬರುತ್ತೆ. ಅದು ಹೇಗೆ ಗೊತ್ತಾ? ಸಮರ್ಪಕವಾದ ಪಚನ ಶಕ್ತಿ. ಹೌದು ಕನ್ನಡದ ಶ್ರೇಷ್ಠರೇ, ನಾನು Lakshminarayan B V Kaushik, Saptabinduyogamandira, Shivamogga. Prevention is better than cure ಎಂಬ ನಾಣ್ಣುಡಿಯಂತೆ ಈ ನಾಣ್ಣುಡಿ ಇತ್ತೀಚೆಗೆ ಮರೆತೇ ಹೋಗಿರುವ ಸ್ಲೋಗನ್. ಯಾಕಂದರೆ ನಮ್ಮ ಅಹಂಕಾರ ಇಂತಹ ಪದಗಳನ್ನು ನೆನಪಿಸಿಕೊಳ್ಳೋಕೆ ಬಿಡೋದಿಲ್ಲ. ನನ್ನನ್ನು ಬಿಟ್ಟರೆ ಇನ್ನು ಇಲ್ಲ ಅನ್ನೋ ಅಹಂಕಾರ, ನಮ್ಮ ಅಹಂಕಾರ ಇಂತಹ ಎಲ್ಲ ಆರೋಗ್ಯವರ್ಧಕ ಭಿತ್ತಿ ಪತ್ರಗಳಂತಹ ವಾಕ್ಯಗಳನ್ನು ಮರೆಸಿಬಿಡುತ್ತೆ. ಆನೆ ನಡೆದದ್ದೇ ದಾರಿ ಅನ್ನೋ ಹಾಗೆ ನಾವು ತಿನ್ನೋ ಎಲ್ಲವೂ ನಮಗೆ ಆರೋಗ್ಯ ಕೊಡುತ್ತೆ ಅನ್ನೋ ಧಾರ್ಷ್ಟ್ಯದಲ್ಲೇ ಬೀಗುತ್ತೇವೆ ಅಲ್ವಾ? ಅದಕ್ಕೆ ಭಗವಾನ್ ಶ್ರೀಕೃಷ್ಣ ಆಹಾರ ಭುಂಜತ್ವದ ಮೂರು ಕ್ರಮಗಳನ್ನು ಜ್ಞಾಪಿಸುತ್ತಾನೆ. ಒಂದು ಹಿತಭುಕ್, ಮಿತಭುಕ್, ಋತಭುಕ್. ನಮ್ಮ ಸೂಕ್ಷ್ಮಾತಿ ಸೂಕ್ಷ್ಮ ಅಂಗಾಂಗಗಳಿಗೆ ಯಾವ ಆಹಾರ ಹಿತ ಆಗುತ್ತೋ ಅದನ್ನೇ ಮಿತವಾಗಿ, ಅಂದರೆ ಕಾಲಕ್ಕೆ ಅನುಸಾರವಾಗಿ. ಅಂದರೆ ನಾವೇನು ಮಾಡ್ತೀವಿ ಗೊತ್ತಾ? ಇವತ್ತು 12 ಗಂಟೆಗೆ ಊಟ, ನಾಳೆ 4 ಗಂಟೆಗೆ ಊಟ, ಮತ್ತೊಂದು ದಿನ ಇನ್ಯಾವಾಗಲೂ ತಿನ್ನೋದು. ಹಾಗೆ ಆಗಬಾರ್ದು ಅಂತ. ಋತಭುಕ್ ಬೇಸಿಗೆ, ಚಳಿ, ಮಳೆಗಾಲಕ್ಕೆ, ಈ ಮೂರು ಕಾಲಕ್ಕೆ ಹಿತವಾಗುವಂತೆ ಆಹಾರವನ್ನೇ, ಆಯಾಯ ಆಹಾರವನ್ನೇ ತಿನ್ನೋದು. ತನ್ನ ಶ್ರೀಮದ್ ಭಗವದ್ಗೀತೆಯ 6ನೇ ಅಧ್ಯಾಯ ಆತ್ಮ ಸಂಯಮ ಯೋಗದಲ್ಲಿನ 17ನೇ ಶ್ಲೋಕದಲ್ಲಿ ಒಂದು ನಿಯಮವನ್ನು ಕೊಡ್ತಾನೆ, ನವಿಲು ಗರಿಧಾರಿ. ಯುಕ್ತಾಹಾರ ವಿಹಾರಸ್ಯ ಯುಕ್ತಚೇಷ್ಟಸ್ಯ ಕರ್ಮಸು ಯುಕ್ತ ಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖಃ. ಈ ಶ್ಲೋಕದ ಅರ್ಥ ಬಹಳ ವಿಶಾಲವಾಗಿರುತ್ತೆ. ಇಲ್ಲಿ ಸ್ವಲ್ಪ ಮಾತ್ರವಾಗಿ ನೋಡಿಕೊಳ್ಳೋದು. ಆಹಾರ, ಸಂತೋಷದಾಯಕ ಕ್ರಿಯೆಗಳು, ಸದಾ ಜಾಗೃತವಾಗಿರೋದು, ಯಥೋಚಿತ ನಿದ್ರಾ ಕ್ರಿಯೆಗಳು, ಇವುಗಳೆಲ್ಲ ಯೋಗದ ಸಿದ್ಧಿಯನ್ನು ಪಡೆಯಲು ಸಹಕರಿಸುತ್ತವೆ. ನಮ್ಮ ಜೀವನದಲ್ಲಿ ಕ್ರಮವನ್ನು ಅಳವಡಿಸಿಕೊಳ್ಳೋದು ಅತ್ಯವಶ್ಯಕ. ಪ್ರಸಿದ್ಧ ಕಾರ್ಡಿಯಾಲಜಿಸ್ಟ್ BM Hegde ಅವರು ಯಾವಾಗಲೂ ಹೇಳ್ತಿರ್ತಾರೆ, ಸರ್ಕೇಡಿಯಂ ರಿದಮ್ ಅಂದರೆ ಅನುವರ್ತಿತ ಲಯವನ್ನು ಅಳವಡಿಸಿಕೊಳ್ಳಿ ಅಂತ. ಅಂದರೆ ಊಟ, ನಿದ್ರೆ, ಕೆಲಸ ಕಾರ್ಯಗಳಲ್ಲಿ ನಿಯಮವನ್ನು ಪಾಲಿಸಬೇಕು. ಜೊತೆಗೆ ಯೋಗವನ್ನು ಮಾಡಿಕೊಂಡ್ರೆ ದೀರ್ಘಾಯಸ್ಸು ಅಂತ. ಯೋಗ ಅಂದರೆ ಆರೋಗ್ಯಪೂರ್ಣ ದೀರ್ಘಾಯಸ್ಸು, ಅಂದರೆ ಕಡೆಯ ಉಸಿರು ಇರುವ ತನಕವೂ ಆರೋಗ್ಯವಾಗಿರೋದು. ನಾವು ತಿನ್ನುವ ಆಹಾರ ವಿಷ ಆಗುತ್ತೆ ಅಂದೆ ಅಲ್ವಾ ನಾನು? ಅದು ಹೇಗೆ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಮಹಾಮೃತ್ಯುಂಜಯ ಮಂತ್ರವನ್ನು ಹೇಳ್ತೀನಿ. ಹಾಗೆ ಆ ಮಂತ್ರ ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟದು ಹೇಗೆ ಆಗಿದೆ ಅಂತಲೂ ಹೇಳ್ತೀನಿ. ಸನ್ಮಿತ್ರರೇ, ತ್ರ್ಯಂಬಕಂ ಯಜಾಮಹೆ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮೋಕ್ಷೀಯಮಾಮೃತಾತ್. ಈ ಶ್ಲೋಕದ ಮೂಲಕ ಮೂರು ಕಣ್ಣುಳ್ಳನು ಮುಕ್ಕಣ್ಣನಿಗೆ ನಾವು ನಿವೇದನೆ ಮಾಡಿಕೊಳ್ಳುವುದು ಏನಂತ? ಯಜಾಮಹೆ, ನಾನೇ ಯಜ್ಞವನ್ನು ಮಾಡಿಕೊಳ್ತೇನೆ. ಯಾವ ಯಜ್ಞ? ಯೋಗವೆಂಬ ಯಜ್ಞ. ಯೋಗಾಸನ ಅನ್ನುವ ಯಜ್ಞವನ್ನು ಮಾಡಿಕೊಳ್ಳುವಾಗ ಸುಗಂಧ ಅಂದರೆ ಮುಖಕ್ಕೆ ಬಳಿದುಕೊಳ್ಳೋ ಸ್ನೋ ಪೌಡರ್ ಅಲ್ಲ. ಸುಗಂಧ ಅಂದರೆ ಬೆವರು, ಅಂದರೆ ಸೌತೆಕಾಯಿನ ಒಳಗಿನ ಕೆಟ್ಟು ಹೋಗಿರುವ ತಿರುಳನ್ನು ಹೇಗೆ ಹೊರಗೆ ಹಾಕುತ್ತೇವೆಯೋ ತೆಗೆದು ನಾವು, ಹಾಗೆ ಯೋಗಾಸನವು ನಮ್ಮೊಳಗಿನ ಕಸಗಳನ್ನು ಬೆವರಿನ ಮೂಲಕ ಹೊರಹಾಕಿ ನಮ್ಮ ಶರೀರವನ್ನು ಶುದ್ಧಿ ಮಾಡುತ್ತೆ. ಮೋಕ್ಷ ಅಂದರೆ ಏನು ನಮಗೆ ಗೊತ್ತಿಲ್ಲ, ಹೇಗೆ ಅನ್ನೋದು ನಮಗೆ ಗೊತ್ತಿಲ್ಲ. ನಮ್ಮ ರೋಗಗಳೇ ಮೃತ್ಯು. ಯೋಗಾಚರಣ ಎಂಬ ಔಷಧಿಯೇ ಮೃತ್ಯುವನ್ನು ಕಳಿಸಿ ಅಮೃತದಂತಹ ಮೋಕ್ಷ ಅಂದರೆ ಆರೋಗ್ಯವನ್ನು ನೀಡೋದು. ಯೋಗಾಚರಣವು ಅಮೃತದಂತಹ ಅಂತಹ ಮೋಕ್ಷವನ್ನು ಹೇಗೆ ನೀಡುತ್ತೆ ಅಂತ ಅತಿರೋಚಕವಾದ ಸಂಗತಿಯನ್ನು ಮೂಲಕ ಹೇಳ್ತೇನೆ. ಸಹೃದಯರೇ, ಈಗ ನಾವು ತಿನ್ನುವ ಆಹಾರ ನಮ್ಮೊಳಗಿನ ಯಾರು ತಿಂತಾರೆ ಗೊತ್ತಾ? ನಮ್ಮೊಳಗಿನ 100 ಕೋಟಿ ಮಂದಿ, ಬಿಲಿಯನ್ ಮಂದಿ ಅಂದರೆ ಆಶ್ಚರ್ಯ ಆಗುತ್ತಲ್ಲ ನಿಮಗೆ? ಆಹಾರ ಪಚನವಾಗುವುದನ್ನು ನನ್ನ ಹಿಂದಿನ ಸಂಚಿಕೆಗಳಲ್ಲಿ ಸುದೀರ್ಘವಾಗಿ ಚರ್ಚೆ ಮಾಡಿದ್ದೆವು. ಈಗ ಅದರ ಮುಂದಿನ ಆಶ್ಚರ್ಯಕರ ಹಾಗೂ ಅದ್ಭುತವಾದ ಸಂಗತಿಗಳನ್ನು ಹೇಳ್ತೇನೆ. ನಾವು 1 kgಯಷ್ಟು ಗಾತ್ರದ ತಿನ್ನುವ ಆಹಾರ ಕೇವಲ ಗ್ರಾಮ್ನಷ್ಟು ಮಾತ್ರವಾಗಿ ರಕ್ತಕ್ಕೆ ಸೇರುತ್ತೆ ಅಂತ ಹೇಳಿದ್ದೆ ಅಲ್ವಾ? ಅದನ್ನು ಜೀವರಸ ಅಂತ ಹೇಳ್ತೇವೆ. ಅದನ್ನೇ ಗ್ಲುಕೋಸ್ ಅನ್ನೋದು, ಅದನ್ನೇ ಶುಗರ್ ಅಂತಾರೆ. ಅದನ್ನೇ ನಾವು ಜೀವರಸ ಗ್ಲುಕೋಸ್ ಅಂತೇವೆ, ಅದನ್ನು ಶುಗರ್ ಅಂತಾರೆ ಹೇಳ್ತಾರೆ ಬಿಡಿ. ಈ ಗ್ಲುಕೋಸನ್ನು ಹೀರಿಕೊಳ್ಳುವ 100 ಕೋಟಿ ಮಂದಿ ಯಾರು? ಈಗ ಹೇಳ್ತೀನಿ ಕೇಳಿ. ಅವೇ ನಮ್ಮ ಶರೀರದಲ್ಲಿನ ಅಸಂಖ್ಯಾತ ಜೀವಕೋಶಗಳು. ಅವುಗಳಲ್ಲಿನ ಕೆಲವನ್ನು ಮಾತ್ರ ಈಗ ಹೇಳ್ತೇನೆ. ಲಿಂಪೋಸೈಟ್ ಹಾಲು ರಸಕಣ, ಇವು ಬೆನ್ನು ಮೂಳೆಯನ್ನು ಸದೃಢವಾಗಿ ಇಡುತ್ತೆ. ಗ್ರ್ಯಾನ್ಯುಲೋಸೈಟ್ ಅಥವಾ ಹರಳು ರಸಕಣ, ಇವು ಕೆಟ್ಟ ಬ್ಯಾಕ್ಟೀರಿಯಾ ಜೊತೆ ಹೋರಾಡುತ್ತೆ. ಅಯಸಿನೋಫಿಲ್ ಅಥವಾ ಕೆಂಪಾನುಕಾರಕ ರಕ್ತ ಕಣ, ಇವು ರಕ್ತದ ಬಣ್ಣವನ್ನು ಕೆಂಪಾಗಿ ಮಾಡುತ್ತೆ. ಬ್ಯಾಸೋಫಿಲ್ಸ್ ಅಥವಾ ಮಾರಾನು ಮ್ಲಾನಕಾರಿಕ, ಇವು ಹಿಸ್ಟಮಿನ್ ಹೆಪಾರಿನ್ ಎಂಬ ರಾಸಾಯನಿಕವನ್ನು ಬಿಡುಗಡೆ ಮಾಡಿ ಗಾಯಗಳಾದಾಗ ರಕ್ತ ಸೋರುವುದನ್ನು ತಡೆಗಟ್ಟಲು, ಹೆಪ್ಪುಗಟ್ಟುವಂತೆ ಮಾಡಲು ಸಹಕರಿಸುತ್ತವೆ.
ಬೋನ್ ಮ್ಯಾರೋ, ಎಲುಬು ಮಜ್ಜೆ ಅಥವಾ ಮೃದ್ವಸ್ಥಕಾರಿಕ, ಇವು ಮೂಳೆಗಳ ಒಳಭಾಗದಲ್ಲಿರುವ ವಸ್ತು. ಇವು ನಾವು ಉಸಿರಾಡುವಾಗ ಬರುವ ಆಮ್ಲಜನಕವನ್ನು ಬ್ಲಡ್ ಜೊತೆ ಮಿಳಿತವನ್ನಾಗಿಸಿ ಶರೀರದ ತುಂಬೆಲ್ಲ ಆಮ್ಲಜನಕವನ್ನು ಸರಿದಾಡಿಸುತ್ತಾ ಶರೀರದ ಸ್ವಾಸ್ಥ್ಯವನ್ನು ಕಾಪಾಡುತ್ತೆ. RBC ರಕ್ತ ಕಣ, ಇದು ಶ್ವಾಸಕೋಶದಿಂದ ಆಮ್ಲಜನಕವನ್ನು ಹೃದಯಕ್ಕೆ ತರುತ್ತೆ. WBC ಇದರ ಕಾರ್ಯ ಎಲ್ಲರಿಗೂ ಗೊತ್ತೇ ಇದೆ. ಎದೆ ಭಾಗದ ರಿಬ್ಸ್ನಲ್ಲಿನ ಸ್ಪ್ಲೀನ್, ನಿರ್ನಾಳ ಗ್ರಂಥಿ, ಇದನ್ನೆಲ್ಲ ನಾವು ಓದಿದ್ದೇವೆ ಮುಂಚೆನೇ, ಆದರೆ ಮರ್ತುಕೊಂಡು ಬಿಟ್ಟಿದ್ದೇವೆ. ಈಗ ಮತ್ತೆ ಮತ್ತೆ ಜ್ಞಾಪಿಸಿಕೊಳ್ಳೋದು ಅವುಗಳನ್ನೇ. ಇದು ರಕ್ತನಾಳಗಳ ಬಿರುಕುಗಳನ್ನು ಸರಿಪಡಿಸುತ್ತೆ. ಪ್ಲೇಟ್ಲೆಟ್ ಅಥವಾ ನಿಮ್ನ ಸೂಕ್ಷ್ಮ ಕಣ. ಈ ಪ್ಲೇಟ್ಲೆಟ್ ಅನ್ನೋದು ಎಷ್ಟು ಇರಬೇಕು ಗೊತ್ತೇನು ನಿಮಗೆ? ನಮ್ಮ ಶರೀರದಲ್ಲಿ 1 ಮಿಲಿಗ್ರಾಮ್ನಷ್ಟು ರಕ್ತದಲ್ಲಿ 4,50,000 ಜೀವಕೋಶಗಳು ಇರಬೇಕು. ಅಂದರೆ ಶರೀರದ ತುಂಬೆಲ್ಲ ಇರುವುದು ರಕ್ತದಲ್ಲಿ ಎಷ್ಟು ಇರಬೇಕು ಅನ್ನೋದು ಲೆಕ್ಕ ಹಾಕೋಕ್ಕೆ ಆಗುತ್ತಾ? ಈ ಪ್ಲೇಟ್ಲೆಟ್ ಸಂಖ್ಯೆಯಲ್ಲಿ ಕಡಿಮೆ ಆದಷ್ಟು ಸುಸ್ತು, ಸಂಕಟ, ವೆರ್ಟಿಗೋ ಜಾಸ್ತಿ ಆಗುತ್ತೆ. ಆದ್ದರಿಂದ ನಾವು ದುಃಖವನ್ನು ಪಡಬಾರ್ದು, ಈ ಬೇರೆಯವರ ಮೇಲೆ ಈರ್ಷೆಯನ್ನು ಪಡಬಾರ್ದು, ಸಿಟ್ಟನ್ನು ಮಾಡಿಕೊಳ್ಳಬಾರದು. ಯಾಕೆ ಅಂದರೆ ಪ್ಲೇಟ್ಲೆಟ್ ಕಮ್ಮಿ ಆಗ್ತಾ ಹೋಗುತ್ತೆ. ಅದು ನಮಗೆ ಗೊತ್ತಿಲ್ಲದೆ ನಾವು ಸಿಟ್ಟು ಸೊಡಗು ಮಾಡಿಕೊಂಡು ಸುಸ್ತನ್ನು ಅನುಭವಿಸ್ತೇವೆ, ಸಂಕಟವನ್ನು ಅನುಭವಿಸ್ತೇವೆ, ವೆರಟಿಗವನ್ನು ಜಾಸ್ತಿ ಮಾಡಿಕೊಳ್ತೇವೆ, ಇವೆಲ್ಲ ಆಗುತ್ತೆ. ಇನ್ನು ಸೂಕ್ಷ್ಮಾತಿ ಸೂಕ್ಷ್ಮ ಅಂಗಾಂಗಗಳು ಈ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತವೆ. ಈ ಎಲ್ಲ ಜೀವಕೋಶಗಳು ಸಾಯುತ್ತಿರುತ್ತವೆ, ಹುಟ್ಟುತ್ತಲೇ ಇರುತ್ತವೆ. ವಯಸ್ಕರಲ್ಲಿ ಹುಟ್ಟೋದು ಅಧಿಕ, ವಯೋವೃದ್ಧರಲ್ಲಿ ಸಾಯೋದು ಅಧಿಕ. ಹೀಗೆ ಇರುವ ಮಿಲಿಯಾಂತರ ಮಂದಿ ಜೀವಕೋಶಗಳು ರಕ್ತಕ್ಕೆ ಸೇರುವ ಗ್ಲುಕೋಸ್ ಅನ್ನು ರಿಸೆಪ್ಟ್ ಮಾಡಿಕೊಳ್ಬೇಕು, ಅಂದರೆ ಹೀರಿಕೊಳ್ಳಬೇಕು. ಹೀಗೆ ಹೀರಿಕೊಳ್ಳುವ ಕ್ರಮವೇ ಸಮರ್ಪಕ ಪಚನ ಕ್ರಿಯೆ. ಈಗ ಹೀಗೆ ಅಂದ್ಕೊಳ್ಳಿ, ಒಂದು ತುಂಡು ಸಕ್ಕರೆ, ಒಂದು ಕಾಳು ಸಕ್ಕರೆ, ಅದನ್ನು ಸಾವಿರಾರು ಇರುವೆಗಳು ಹೇಗೆ ತಿನ್ನುತ್ತಾವೋ ಉಮ್ಮುತ್ತಿಕೊಂಡು, ಹಾಗೆ ಎಲ್ಲ ಜೀವಕೋಶಗಳು ನಾವು ನಮ್ಮ ಆಹಾರ ತೆಗೆದುಕೊಂಡಾಗ ಆ ಪ್ರೋಸೆಸ್ ಆಗಿ ಎಲ್ಲಿ ರಕ್ತದಲ್ಲಿ ಎಲ್ಲಿ ಇದು ಗ್ಲುಕೋಸ್ ಸೇರಿಕೊಳ್ಳುತ್ತೋ ಆ ಗ್ಲೂಕೋಸನ್ನು ಅವುಗಳು ಹೀರಿಕೊಳ್ಳಬೇಕು. ಅಂದರೆ ರಕ್ತದಲ್ಲಿ ಎಲ್ಲ ಕಡೆಯೂ, ಎಲ್ಲ ಕಡೆಗಳಲ್ಲೂ ರಕ್ತದಲ್ಲಿ ಈ ಗ್ಲುಕೋಸ್ ಅನ್ನೋದು ಸಂಚರಿಸುತ್ತೆ. ಅಲ್ಲಿ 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 ಇರುವ ಎಲ್ಲ ಜೀವಕೋಶಗಳು ಅಂದರೆ ಜೀವ ರಸಗಳನ್ನು ಹೀರಿಕೊಳ್ಳಬೇಕು. ಈ ಅಮೃತತ್ವವೇ, ಈ ಕ್ರಮವೇ ಅಮೃತತ್ವ. ಈ ಅಮೃತತ್ವವೇ ನಮ್ಮನ್ನು ಜೀವನ ಪರ್ಯಂತ ಕಾಪಾಡೋದು. ಒಳ್ಳೆಯ ಆಹಾರವನ್ನು ತಿನ್ನುತ್ತಾ ಇದ್ದರೆ ಜೀವಕೋಶಗಳು ಅದರಿಂದ ಬರುವ ಗ್ಲುಕೋಸನ್ನು ಹೀರಿಕೊಂಡು, ಒಳ್ಳೆಯ ಗ್ಲುಕೋಸನ್ನು ಹೀರಿಕೊಂಡು ಸದೃಢವಾಗಿರುತ್ತವೆ. ಜಂಕ್ ಪಂಕ್ ತಿಂಡಿಗಳನ್ನು ತಿನ್ನುತ್ತಿದ್ದರೆ ಅವುಗಳಿಂದ ಬರುವ ಕೆಟ್ಟ ಗ್ಲುಕೋಸ್ ಅನ್ನು ಹೀರಿಕೊಂಡು ಬಲಹೀನ ಆಗುತ್ತೆ.
ಹಾಗೆ ನಮ್ಮ ಶರೀರವನ್ನು ಬಲಹೀನ ಮಾಡುತ್ತೆ ಕೂಡ. ಕಲಬೆರಕೆಯ ಈ ಆಹಾರ ಈ ಕಾಲದಲ್ಲಿ ಇನ್ನೇನು ಮಾಡುತ್ತೆ, ಆಗೋಲ್ಲ, ಏನು ಮಾಡೋಕ್ಕೆ ಆಗೋಲ್ಲ ಅಂತ ಇಟ್ಕೊಳ್ಳಿ. ಹಾಗಾದರೆ ನಮ್ಮ ಆರೋಗ್ಯವನ್ನು ನಾವೇ ಕಾಪಾಡಿಕೊಳ್ಳೋದು ಹೀಗೆ ಅಂದರೆ, ಈ ಕಾಲಮಾನದ ಈ ಸ್ಥಿತಿಗಳಲ್ಲಿ, ಈ ಗತಿಗಳಲ್ಲಿ ಹೇಗೆ ಕಾಪಾಡಿಕೊಳ್ಳೋದು? ಅದು ಹೀಗೆ ಯೋಗಾಸನಗಳ ನೆರವೇರಿಕೆ ಅಂತಹ ಆಹಾರದಲ್ಲಿನ ವಿಷಗಳನ್ನು ಕೂಡ ಬೆವರ ಮೂಲಕ ಹೊರ ಹಾಕಿ ಅಮೃತತ್ವವನ್ನು ಸಿಂಪಡಿಸುತ್ತೆ. ಹಾಗೆ ಯೋಗಾಸನಗಳು ರಕ್ತನಾಳಗಳನ್ನು ಹಿಗ್ಗಿಸಿ ಎಲ್ಲ ಅದರುಗಳಲ್ಲಿ ಇರುವ ಎಲ್ಲ ವಾಲ್ವ್ಗಳನ್ನು ಸದೃಢಪಡಿಸಿ ರಕ್ತವನ್ನು ಸರಾಗವಾಗಿ ಪಸರಿಸುವಂತೆ ಮಾಡುತ್ತವೆ. ಪ್ರಾಣಾಯಾಮಗಳ ನೆರವೇರಿಕೆಯು ರಕ್ತನಾಳದಲ್ಲಿ ಉಳಿದುಕೊಳ್ಳುವ ಕಸಗಳನ್ನು, ಕೊಲೆಸ್ಟ್ರಾಲ್ಗಳನ್ನು ಪುಷ್ ಮಾಡಿ ಹೃದಯಕ್ಕೆ ಕಳಿಸುತ್ತೆ. ಹೃದಯ ಅನ್ನೋದು ಒಂದು ಕಸದ ತೊಟ್ಟಿ ಅಂತ ಹೇಳಿದೆ. ಹಾಗೆ ಈ ಹೃದಯ ಶ್ವಾಸಕೋಶಕ್ಕೆ ಈ ಕಸಗಳನ್ನು ಕಳಿಸೋದು. ಈ ಶ್ವಾಸಕೋಶ ಅನ್ನೋದು ಕೂಡ ಕಸವನ್ನು ವಿಲೇವಾರಿ ಮಾಡುವ ಒಂದು ಯಂತ್ರ. ಹೇಗೆ ಅದು? ಪ್ರಾಣಾಯಾಮ ಮಾಡಿಕೊಳ್ಳುವುದರಿಂದ ನಾವು ತೆಗೆದುಕೊಳ್ಳುವ ಉಸಿರಿನ ಜೊತೆ ಅಧಿಕವಾಗಿ ಆಮ್ಲಜನಕವನ್ನು ನಮ್ಮ ಶ್ವಾಸಕೋಶ ಹೀರಿಕೊಳ್ಳುತ್ತೆ. ಅಲ್ಲಿ ಇರುವ ಎಲ್ಲ ಚೀಲಗಳು ಅಂತ ಹೇಳ್ತೀವಿ, ಅದಕ್ಕೆ ಅಲ್ವಿಯೋಲಾಸ್ ಅಂತ ಹೇಳ್ತಾರೆ. ಅದು ಎಲ್ಲ ಅದು 300 ಮಿಲಿಯನ್ ಸಂಖ್ಯೆಯಲ್ಲಿ ಇರ್ತವೆ. ಅವು ಆಮ್ಲಜನಕವನ್ನು ಹೀರಿಕೊಳ್ಳುತ್ತವೆ, ಸಪ್ರೇಟ್ ಮಾಡಿ ಹಾಗೆ ಹೀರಿಕೊಳ್ಳುತ್ತವೆ. ಅದರ ಹಿಂದಿನ ಎಲ್ಲ ಕಾರ್ಯಕ್ರಮಗಳನ್ನು ನಾನು ಹೇಳಿದ್ದೆ ಹಿಂದೆ. ಈಗ ಈ ಅಲ್ವಿಯೋಲಾಸ್, ಅದು ಲೋಮನಾಳಗಳು, ಅಂದರೆ ಈ ಎಲ್ಲ ಆಮ್ಲಜನಕವನ್ನು ಮಾತ್ರ ಹೀರಿಕೊಂಡು ಹೃದಯಕ್ಕೆ ಕಳಿಸುತ್ತೆ. ಅಲ್ಲಿ ಹೃದಯದಲ್ಲಿ ರಕ್ತದೊಂದಿಗೆ ಈ ಆಮ್ಲಜನಕವು ಸಂಪೂರ್ಣವಾಗಿ ಬೆರೆತು ಸಂಪೂರ್ಣ ರಕ್ತವು ಮೇಲಿನಿಂದ ಕೆಳಗೆ, ನಮ್ಮ ಶರೀರದ ಮೇಲಿನಿಂದ ಕೆಳಗೆ ಎಲ್ಲ ರಕ್ತವು, ಅಂದರೆ ಅಷ್ಟೂ ರಕ್ತವು ಆಮ್ಲಜನಕದೊಂದಿಗೆ ಬೆರೆಯುತ್ತೆ. ಹಾಗೆ ನಮ್ಮ ಆರೋಗ್ಯಕ್ಕೆ ಅದು ಎಷ್ಟು ಮುಖ್ಯ ಅನ್ನೋದು ನಿಮಗೆ ಗೊತ್ತಿದೆ ಅಲ್ವಾ? ಈ ಆಮ್ಲಜನಕವನ್ನು ಕೂಡ ನಮ್ಮ ಶರೀರದಲ್ಲಿ ಎಲ್ಲ ಮೇಲಿಂದ ಕೆಳಗೆ ಇರುವ ಎಲ್ಲ ಜೀವಕೋಶಗಳು ಇದನ್ನು ಆಮ್ಲಜನಕವನ್ನು ಕೂಡ ಹೀರಿಕೊಳ್ಳಬೇಕು. ಒಂದು ಈ ನಮ್ಮಲ್ಲಿ ಗ್ಲುಕೋಸನ್ನು ಹೀರಿಕೊಳ್ಳುವುದು ಕ್ರಿಯೆ, ಇನ್ನೊಂದು ಈ ಆಮ್ಲಜನಕವನ್ನು ಹೀರಿಕೊಳ್ಳುವ ಕ್ರಿಯೆ, ಎರಡೂ ಕೂಡ ಆಗಬೇಕು. ಹಾಗಾದರೆ ಮಾತ್ರ ನಮ್ಮನ್ನು ಆ ಜೀವಕೋಶಗಳು ಅವುಗಳು ಜೀವಕೋಶಗಳು ಕೂಡ ಸದೃಢವಾಗಿರುತ್ತವೆ, ಹಾಗೆ ನಮ್ಮನ್ನು ಕೂಡ ಸದೃಢವಾಗಿ ಇಡುತ್ತವೆ. ಇನ್ನೊಂದು ಮುಖ್ಯವಾದ ವಿಷಯ ಏನು ಗೊತ್ತಾ ನಿಮಗೆ? ಆ ಗ್ಲುಕೋಸ್ ಅಂದೆನಲ್ಲ, ಅದನ್ನು ಜೀವಕೋಶಗಳು ಹೀರಿಕೊಳ್ಳಲು ಅಶಕ್ತವಾದಾಗ ಆ ಗ್ಲುಕೋಸ್ ರಕ್ತದಲ್ಲಿಯೇ ನಿರಂತರವಾಗಿ ಉಳಿದು ಬಿಡುತ್ತೆ. ಅದನ್ನೇ ಬ್ಲಡ್ ಶುಗರ್ ಅನ್ನೋದು, ಅದೇ ಸಕ್ಕರೆ ಕಾಯಿಲೆ ಕೂಡ. ಹಾಗೆ ಆ ರಕ್ತವು ಮಲಿನ ರಕ್ತ ಆಗಿ ಬಿಡುತ್ತೆ. ಮಲಿನ ರಕ್ತ ಅನ್ನೋದು ಕೂಡ ನಾವು ಹಿಂದೆ ಓದಿದ್ದೇವೆ. ಮಲಿನ ರಕ್ತದೊಡನೆ ಬರುವ ಆ ಕಸಗಳನ್ನು, ಕೊಲೆಸ್ಟ್ರಾಲ್ಗಳನ್ನು ಹೃದಯವು ಶ್ವಾಸಕೋಶಕ್ಕೆ ಕಳಿಸುತ್ತೆ. ಅಲ್ಲಿ ಸದ್ಯೋಜಾತ ಅಗ್ನಿಯು ಉರಿದು ಇಂಗಾಲದ ಡೈಆಕ್ಸೈಡ್ ಆಗಿ ಮೂಗಿನಿಂದ ನಾವು ಉಸಿರು ಬಿಡುವಾಗ ಹೊರಗೆ ಹೋಗುತ್ತೆ. ಅದೇ ಶರೀರ ಶುದ್ಧಿಯಾಗೋದು. ಈ ನಿರಂತರ ಕಾರ್ಯಗಳೇ ಸಮರ್ಪಕ ಪಚನಾಶಕ್ತಿ. ಈ ಸಮರ್ಪಕ ಪಚನಾಶಕ್ತಿ ಹಾಗೂ ಆಮ್ಲಜನಕವು ಈ ಜೀವಕೋಶಗಳು ಹೀರಿಕೊಳ್ಳುವ ಕ್ರಿಯೆಗಳನ್ನು ಚೆನ್ನಾಗಿ ಹೇಗೆ ಮಾಡಿಕೊಳ್ಳುತ್ತವೆ ಅಂದರೆ ಅವು ಸದೃಢವಾಗಿರಬೇಕು. ಹಾಗೆ ಜೀವಕೋಶಗಳು ಸದೃಢವಾಗಿ ಇರಬೇಕಾದರೆ ನಾವು ಪ್ರಾಣಾಯಾಮಗಳನ್ನು, ಯೋಗಾಸನಗಳನ್ನು ಮಾಡಿಕೊಳ್ಳಲೇಬೇಕು, ಗತ್ಯಂತರವಿಲ್ಲ. ಹಾಗಾಗಿ ನೀವು ಕೂಡ ಯೋಗಾಸನಗಳನ್ನು ಮಾಡಿಕೊಳ್ಳಿ. ಈ ಪ್ರಾಣಾಯಾಮಗಳ ಸಹಿತವಾಗಿ ಯೋಗಾಚರಣೆಗಳನ್ನು ನೀವು ನಿರಂತರವಾಗಿ ಪ್ರತಿನಿತ್ಯ ಸಾಯುವವರೆಗೂ ಮಾಡಿಕೊಳ್ಳಿ, ಆರೋಗ್ಯವಾಗಿರಿ. ಈ ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನಮಸ್ಕಾರ.